ನನಗೂ ಬೇಸರ ಇದೆ. ನಿಮಗೆ ಯಾರಿಗೂ ಹೇಳದೆ ನಿಮ್ಮೆಲ್ಲರನ್ನ ಅಗಲಿದ್ದಕ್ಕೆ ಮೊದಲಿಗೆ ಕನ್ನಡದ ಕುಲಕೋಟಿಯಲ್ಲಿ ನಾನು ಕ್ಷಮೆಯಾಚಿಸುತ್ತೇನೆ. ನಟಿಯಾಗಿ, ನಿರೂಪಕಿಯಾಗಿ ನಿಮ್ಮೆಲ್ಲರನ್ನ ಇಷ್ಟು ದಿನಗಳ ಕಾಲ ರಂಜಿಸಿದೆ ಎಂದು ನಾನು ಭಾವಿಸುತ್ತೇನೆ. ನಿಮ್ಮೆಲ್ಲರ ಒಟ್ಟಿಗೆ ಇನ್ನು ಕಾಲ ಕಳೆಯುವ ಆಸೆ ನನಗಿತ್ತು. ನನ್ನ ದೇಹ ಅದಕ್ಕೆ ಸಹಕರಿಸಲಿಲ್ಲ. ನನಗೆ ಬಂದ ಕಾಯಿಲೆ ಕೂಡ ನನ್ನನ್ನು ಕರೆದೊಯ್ಯಲು ಕಾಯುತ್ತಿತ್ತು. ಸಾವಿರದ ಒಂಬೈನೂರ ನಲವತ್ತೆಂಟರಿಂದ ಆರಂಭಿಸಿದ ನನ್ನ ವೃತ್ತಿ ಜೀವನಕ್ಕೆ ನಿಮ್ಮೆಲ್ಲರ ಹೆಗಲು ಆಶಯ ಭದ್ರ ಬುನಾದಿಯಾಗಿ ನನ್ನನ್ನು ಇಷ್ಟರ ಮಟ್ಟಿಗೆ ಬೆಳೆಸಿತು. ಆದರೂ ನಿಮಗೆ ಯಾರಿಗೂ ಹೇಳದೆ ಹೊರಟಿದ್ದು ನನಗೂ ಬೇಸರ ತಂದಿದೆ. ಜೀವನದಲ್ಲಿ ಸಾಕಷ್ಟು ಸಂತೋಷ ಹಾಗೂ ಖುಷಿಯನ್ನ ಕೂಡ, ಅದೇ ರೀತಿ ದುಃಖವನ್ನ ಕೂಡ ನೋಡಿ ನಿಮ್ಮೆಲ್ಲರೊಟ್ಟಿಗೆ ಅದನ್ನ ಮರೆಯುತ್ತಾ ಎಲ್ಲರನ್ನ ರಂಜಿಸುವ ಕಾಯಕ ಮಾಡುತ್ತಾ ಮಸಣದ ಹೂವಿನಿಂದ ಆರಂಭವಾಗಿ ಮುಕ್ತ ಸೇರಿದಂತೆ ಇನ್ನ ಹಲವು ಧಾರಾವಾಹಿಗಳು, ಚಲನಚಿತ್ರಗಳು ಹಾಗೂ ಮಜಾ ಟಾಕೀಸ್ ಮತ್ತು ಕಾರ್ಯಕ್ರಮಗಳ ನಿರೂಪಣೆ ಇವೆಲ್ಲದರಲ್ಲಿ ನನ್ನನ್ನು ಅಚ್ಚುಮೆಚ್ಚಾಗಿ ಮೆಚ್ಚಿಕೊಂಡಿದ್ದಕ್ಕೆ ಹಾಗೂ ನನ್ನನ್ನು ಅಜರಾಮರಗೊಳಿಸಿದ್ದಕ್ಕೆ ಕನ್ನಡದ ಕರುನಾಡಿನ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳು. ಕಿರುತೆರೆ, ಹಿರಿತೆರೆ ಎರಡರಲ್ಲೂ ನನ್ನ ನಟನೆ ಹಾಗೂ ನನ್ನನ್ನು ಒಪ್ಪಿ ಅಪ್ಪಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ನನ್ನ ದೇಹ ಇಂದು ನಿಮ್ಮೆಲ್ಲರನ್ನ ಅಗಲಿರಬಹುದು, ಆದರೆ ನಾ ಎಂದಿಗೂ ನಿಮ್ಮೊಂದಿಗೆ ನಿಮ್ಮಲ್ಲಿ ಕರುನಾಡ ಹೆಮ್ಮೆಯ ಮಗಳಾಗಿ ಇಲ್ಲೇ ಇದ್ದು ಬಿಡುವೆ. ಕೊನೆಯದಾಗಿ ನಿಮಗಾರಿಗೂ ಹೇಳದೆ ಹೊರಟಿದ್ದಕ್ಕೆ ನಿಮ್ಮೆಲ್ಲರಲ್ಲಿ ಕ್ಷಮೆಯಾಚಿಸುತ್ತೇನೆ. ಇಂತಿ ನಿಮ್ಮೆಲ್ಲರ ಅಪರೂಪದ ಅಪರ್ಣ.